ಮುಚ್ಕೊಂಡು ಕೂತ್ಕೋಬೇಕು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬಿಗ್ ಬಾಸ್ ಮನೆಯ ಮೋಹಕ ತಾರೆ, ಬಿಗ್ ಬಾಸ್ ಮನೆಯ ಜಗಳಗಂಟಿ, ಬಿಗ್ ಬಾಸ್ ಮನೆಯ ಮೋಸಗಾರ್ತಿ ಚೈತ್ರ ಕುಂದಾಪುರ. ಇವಳ ಕಷ್ಟ ಸುಖ ಇವಳ ಬಾಯಲ್ಲೇ ಕೇಳೋಣ ಬನ್ನಿ ವೀಕ್ಷಕರೇ, ಬನ್ನಿ.
ಆಡಕ್ಕೆ ಕೊಡಲ್ಲ, ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕಟ್ಟು ಉಸ್ತುವಾರಿ ಕೊಡ್ತಾರೆ.
ನೀವು ಆಡ್ತೀನಿ ಅಂತ ಹೇಳಿದಾಗ ನಾನು ಕೂಡ್ಸಲ್ಲ ಚೈತ್ರ.
ನೇತೃತ್ವ ಉಸ್ತುವಾರಿ ಮಾಡ್ತಾರೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಈ ಅಮ್ಮನ್ನ ಯಾವುದೇ ಆಟಕ್ಕೂ ಕನ್ಸಿಡರ್ ಮಾಡದೇ ಇರೋ ಕಂಟೆಸ್ಟೆಂಟ್ಗಳು ಎಲ್ಲ ಸೇರಿ ಉಸ್ತುವಾರಿ ಮಾಡಿದ್ರೆ, ಇವಾಗ ಉಸ್ತುವಾರಿನಾದ್ರೂ ನೆಟ್ಟು ಮಾಡೋದು, ಅದ್ರಲ್ಲೂ ಮೋಸ ಮೋಸ ಮೋಸ. ಈ ಅಮ್ಮನ್ಗೆ ಬಾಯಿ ಐತೆ ಅಂತ ಹಾಕೊಂಡು ಹಾಕೊಂಡು ಮಾಡಿದ್ದೆಲ್ಲ ಮೋಸ.
ಬಾಡಿ ಟೆಂಪರೇಚರ್ ರೈಸ್ ಆಗ್ಬಿಡುತ್ತೆ.
ನಮ್ಗೆ ಮತ್ತೆ ಒಳಗಿರೋ ಕಂಟೆಸ್ಟೆಂಟ್ಗೆ ಆಚೆ ನೋಡ್ತಿರೋ ವೀಕ್ಷಕರಿಗೆ ಈ ಅಮ್ಮ ಇಷ್ಟೊಂದು ಸಣ್ಣಕ್ಕಿದ್ರು ಎನರ್ಜಿ ಎಲ್ಲಿಂದ ಬರುತ್ತೆ ಅಂತ ಜನ ಕ್ವಶನ್ ಕೇಳಿದ್ರೆ,
ಹುಡುಗನ್ ತಂದೆ
ಮಾತೇ ಆಡೋಲ್ಲ,
ಇವಳು ಹುಡುಗನ್ ತಂಗಿ
ಮಾತೇ ನಿಲ್ಸಲ್ಲ. ಇವ್ರು
ನಿಮ್ಮಮ್ಮ
ತುಂಬಾ ಮಾತಾಡ್ತಾರೆ.
ಇದು ಆಕ್ಚುಲಿ ಚೆನ್ನಾಗಿ.
ಚೈತ್ರಕ್ಕನ್ ಸಂಕಟ ಒಳಗ್ ನೋಡ್ದಿರಕ್ಕಾಗದೇ ಇರೋ ಕಂಟೆಸ್ಟೆಂಟ್ಗಳು ಉಸ್ತುವಾರಿಯಿಂದ ಈ ಅಕ್ಕ ಆಡ್ಲಿ ಅಂತ ಗೇಮ್ ಕೊಟ್ರು. ಗೇಮ್ ಕೊಟ್ರೆ ಇವಕ್ಕ ಗೇಮ್ ಅಲ್ಲಿ ಮಾಡಿದಾದ್ರು ಏನು?
ಮಾತಾಡ್ತಾರೆ ಎಲ್ರು. ಉಳ್ಸೋದಕ್ಕೆ ಆಡ್ತಿರೋದು, ಸಾಯೋದಕ್ಕೆ ಯಾವನಾದ್ರೂ ಆಡ್ತಾವನ ಇಲ್ಲಿ?
ಚೈತ್ರಕ್ಕ, ನೀನ್ ಯಾವ್ದನ್ನ ನೆಟ್ಟಿಗ್ ಮಾಡ್ತಾ ಹೋಗ್ಲಿ, ಅದನ್ನಾದ್ರೂ ಬಾಯ್ಬಿಟ್ಟು ನೀನೇ ಹೇಳ್ಬಿಡಕ್ಕ. ಎಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೋದ್ರೆ ನಿನ್ ಕೈಲಿ ಏನು ಕಿಸಕ್ಕಾಗಲ್ಲ ಕಣ್ಬಿಡಕ್ಕ.
ಏನಿದು ಈ ಆಟಗಳು ಅಂತ ನಂಗೆ ಅರ್ಥ ಆಗಲ್ಲ.
ಕೃಷಿ ಹೊಂಡ ಇರೋದು.
ರಂಗಣ್ಣ, ನಿನಗೆ ಮಾತ್ರ ಅಲ್ಲ ಕಣಣ್ಣ, ನಮಗೂ ಅರ್ಥ ಆಗಿಲ್ಲ ಕಣಣ್ಣ. ಏನ ಎಮ್ಮನ್ ಡ್ರಾಮಾಗಳು, ಏನ ಎಮ್ಮ ಹರಾಕೊಳ ಕತೆಗಳು, ಬರೀ ಮೋಸ ಬರೀ ಮೋಸ, ಉಸ್ತುವಾರಿ ಕೊಟ್ಟು ಮೋಸ. ಅದ್ರಲ್ಲಿ ನಾನು ಗೇಮ್ ಆಡ್ತೀನಿ ಗೇಮ್ ಆಡ್ತೀನಿ ಅಂತ ಮುಂದ್ಕೋತಾಳ ಕಣಣ್ಣ. ಇವಳು ನಂಬ್ಕೊಂಡು ಟೀಮ್ ಮೇಟ್ಗಳೆಲ್ಲ ಪಾಪ ಮುಂದೆ ಕಳ್ಸಿದ್ರು ಕಣಣ್ಣ. ಅವ್ರನ್ನೂ ಸೋಲ್ಸಿ ಇಕ್ಬಿಟ್ರು ಕಣಣ್ಣ ಈ ಅಮ್ಮ.
ಹಾಗಿದ್ರೆ ವೀಕ್ಷಕರೇ, ಈ ಚೈತ್ರ ಕುಂದಾಪುರ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಚೈತ್ರ ಕುಂದಾಪುರನ ಹಿನ್ನೆಲೆ ಏನು?
ಸಿನಿಮಾ ನೋಡ್ಕೊಂಡು ಬಂದ್ರಿ, ಸಿನಿಮಾದ ಕಥೆಯ ಎಳೆಗಳನ್ನ ನಿಮ್ಮನ್ನ ಬೆಚ್ಚಿ ಬೀಳಿಸಿದ್ದನ್ನು ನೋಡಿದಾಯ್ತು. ಈ ಯಾಮಾರಿಸೋ ಈ ಸೀನ್ಗಳನ್ನ ಡೈರೆಕ್ಟ್ ಮಾಡಿದ್ದು ಚೈತ್ರ ಕುಂದಾಪುರ ಅನ್ನೋ ಫೈರ್ ಬ್ರ್ಯಾಂಡ್ ಹೆಣ್ಣುಮಗಳು. ಈಕೆ ಯಾರು, ಇವಳ ಹಿನ್ನೆಲೆ ಏನು, ಆಕೆ ದಿಢೀರ್ ಫೇಮಸ್ ಆಗಿದ್ದು ಹೇಗೆ ನೋಡೋಣ.
ಬಂದೈತೆ ಬಂದೈತೆ.
ಸತ್ಯ ಹೊರಗಡೆ ಬರುತ್ತೆ, ಎಲ್ಲ ದೊಡ್ಡ ದೊಡ್ಡ ಹೆಸರೆಲ್ಲ ಹೊರಗಡೆ ಬರುತ್ತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಉದ್ಯಮಿಯೊಬ್ಬರಿಗೆ ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅಂತ ಬರೋಬ್ಬರಿ 5 ಕೋಟಿ ರೂಪಾಯಿ ಉಂಡೆ ನಾಮ ಹಾಕಿದ್ದಾಳೆ. ಇದೆಲ್ಲವೂ ವಂಚನೆಯ ಭಾಗ. ಇದೆಲ್ಲವೂ ಈಗಾಗಲೇ ನಿಮಗೆ ತೋರಿಸಿದ ಕಥೆ.
ವೀಕ್ಷಕರೇ, ನಮ್ಮ ಕರ್ನಾಟಕದ ಹೆಸರಾಂತ ಶೋ ಆದ ಬಿಗ್ ಬಾಸ್ ಶೋನಲ್ಲಿ ಇಂಥ ಕಳ್ಳರನ್ನ, ಸುಳ್ರನ್ನ, ಮೋಸಗಾರನ ತಂದು ಇಡ್ತಾರಲ್ಲ, ಜನರಿಗೆ ಇವರು ಏನ್ ಸಂದೇಶ ಕೊಡ್ಬೇಕು ಅಂತಿದ್ದಾರೆ ಬಿಗ್ ಬಾಸ್ ಅವರು? ಬಿಗ್ ಬಾಸ್ ಟೀಮ್ಗೆ ನನ್ನ ವೀಕ್ಷಕರ ಕಡೆಯಿಂದ ಒಂದು ಮನವಿ. ಕರ್ನಾಟಕದಲ್ಲಿ ಸಾಧನೆ ಮಾಡಿರೋರಾಗಲಿ, ಒಳ್ಳೆ ಸ್ಥಾನದಲ್ಲಿರೋರ್ನಾಗ್ಲಿ ಅಥವಾ ರೈತರುಗಳನ್ನಾಗ್ಲಿ ಹೊರಗಡೆ ಕಳಿಸಿ. ಜನರಿಗೆ ಅವ್ರ ಕಡೆಯಿಂದ ಏನಾದ್ರೂ ಒಂದು ಮೆಸೇಜ್ ಸಿಗುತ್ತೆ. ಇಂಥವ್ರೆಲ್ಲ ನೀವು ಬಿಗ್ ಬಾಸ್ ಕಳ್ಸಿದ್ರೆ ಬಿಗ್ ಬಾಸ್ ವ್ಯಾಲ್ಯೂ ಕಮ್ಮಿ ಆಗ್ಬಿಡುತ್ತೆ ಸರ್. TRP ನಿಮ್ಗೆ ಮೇಲೆ ಹೋಗ್ಬೋದು ಬಿಸ್ನೆಸ್ ವೈಸ್, ಬಟ್ ಜನ ಮಕ್ಕಳಲ್ಲಿ ಏನ್ ಇದರಿಂದ ಕಲ್ತ್ಕೊಂತಾರೆ ಸಂದೇಶನ?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹಿಂದೂಗಳು ಹೇಗೆ ಅಂತ ಕೇಳಿದ್ರೆ, ನಮಗೆ 10-20 ಹಂದಿಗಳ ತರ ಮರಿ ಹಾಕ್ ಅಭ್ಯಾಸ ಇಲ್ಲ. ನಾವು ಹುಟ್ಟಿಸಿದ್ರೆ ಒಂದೇ ಮಗು ಆದ್ರೂ ತೊಂದರೆ ಇಲ್ಲ.
ಮುಸ್ಲಿಮರ ಮೇಲೆ ದ್ವೇಷ ಭಾಷಣ ಮಾಡ್ತಾ ಇದ್ದ ಚೈತ್ರ ಕುಂದಾಪುರ.
ಅವರವರ ಮಕ್ಕಳಿಗೆ ಜಾತಿ ಮುದ್ರೆಯನ್ನು ಕಡ್ಡಾಯವಾಗಿ ಒತ್ತಿಸಿಕೊಳ್ಳಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಅರೆಸ್ಟ್ ಆಗೋ ಸಮಯ ಬಂದಾಗ ಮುಸ್ಲಿಂ ಗೆಳತಿ ಮನೆಯಲ್ಲಿ ಆಶ್ರಯ.
ಬರೀ ಇಂಥದೆಯಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಒಂದ್ಸರಿ ಆಗಿರೋ ತಪ್ಪನ ಅಲ್ವಾ?
ಅವ್ರು ನೋಡೋಣ, ನಾನು ತಪ್ಪು ಮಾಡಿದ್ರೆ ಪ್ರಪಂಚ ಎಲ್ಲರೂ ತಪ್ಪು ಮಾಡ್ತಾರೆ. ಹಂಗ್ ಮಾಡಿಲ್ಲ ಕಣ ನಾನು. ಎಲ್ಲರಿಗೂ ಹೇಳ್ಬಿಡು, ಪ್ರಪಂಚಕ್ಕೆ ಉದ್ಧಾರ ಆಗಕ್ಕೆ ಹೆಣ್ಮಕ್ಳು ಸಮಾಜ ಕಣ್ಣೀರ ಗೋಳು.
ಅಯ್ಯೋ ಥೂ ಚೈತ್ರಕ್ಕ, ನಿನ್ ಗುಣಗಾನ ಮಾಡ್ತಾ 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 ಬೆಳಗಾಗಿದೆ, ಗೊತ್ತಾಗಿಲ್ಲ ಕಣಕ್ಕ ನನಗೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಿಮ್ಮ Yashas Gowda ಯೂಟ್ಯೂಬ್ ಚಾನಲ್ ವೀಕ್ಷಿಸಿದ ಎಲ್ಲ ನನ್ನ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ನಿಮ್ಮ Yashas Gowda ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮಾಡುವ ಎಲ್ಲ ಟ್ರೋಲ್ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುವುದು.
I don't say nonsense.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು, ಕೂಲ್ಡ್ ಆಗಿರು.
ಆಯ್ತು ಬಿಡು.